ಪ್ರೀತಿಯ ಮಕ್ಕಳೇ, NMMS ಮತ್ತು NTS ಪರೀಕ್ಷಾ ಸಿದ್ಧತೆಯ GMAT ಸರಣಿಯ ಕೊನೆಯ ಸಂಚಿಕೆ ಭಾಗ 25ಕ್ಕೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಈ ದಿವಸ ನಾವು ಅಕ್ಷರಗಳ ಸಂಕೇತಿಸುವಿಕೆ ಮತ್ತು ಪ್ರತಿ ಸಂಕೇತಿಸುವಿಕೆ, ಇಂಗ್ಲಿಷ್ನಲ್ಲಿ coding and decoding of letters, ಇದರಲ್ಲಿ ಪ್ರಶ್ನೆಗಳು ಹೇಗಿರ್ತವೆ, ಆ ಪ್ರಶ್ನೆಗಳಿಗೆ ಉತ್ತರಿಸೋದು ಹೇಗೆ ಅಂತ ಹೇಳಿ ತಿಳ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಎರಡು ಕಾಲಮ್ ಅನ್ನ ಕೊಟ್ಟಿರ್ತಾರೆ, ಎರಡು ಸ್ತಂಭವನ್ನ ಕೊಟ್ಟಿರ್ತಾರೆ, ಕಾಲಮ್ 1 ಕಾಲಮ್ 2 ಅಂತ ಇದೆ. ಇಲ್ಲಿ ಒಂದಷ್ಟು ಅಕ್ಷರಗಳನ್ನ ಕೊಟ್ಟಿರ್ತಾರೆ, ಇಂಗ್ಲಿಷ್ ವರ್ಣಮಾಲೆಯ ಅಕ್ಷರಗಳನ್ನ ಕೊಟ್ಟಿರ್ತಾರೆ. ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಸಂಕೇತಗಳನ್ನ, ಕೋಡ್ ಅನ್ನ ಕೊಟ್ಟಿರ್ತಾರೆ. ಇಲ್ಲಿ ಗಮನಿಸಬೇಕಾದಂತದ್ದು, ಈ ಕೋಡ್ ಇದೆಯಲ್ವಾ, ಇದನ್ನ ಅಕ್ಷರಗಳಲ್ಲಿ ಕೊಡಬಹುದು ಅಥವಾ ಸಂಖ್ಯೆಗಳಲ್ಲೂ ಕೂಡ ಕೊಡಬಹುದು. ಇಲ್ಲಿ 1, ಇಲ್ಲಿ 5, ಇಲ್ಲಿ 12 ಈ ತರ ಕೂಡ ಹಾಕಿ ಕೊಡಬಹುದು. ಅಕ್ಷರಗಳನ್ನೇ ಬೇಕಾದ್ರೂ ಕೋಡ್ ಹಾಕಿ ಕೊಡ್ಬೋದು, ಸಂಖ್ಯೆಗಳನ್ನು ಬೇಕಾದ್ರೂ ಕೋಡ್ ಹಾಕಿ ಕೊಡ್ಬೋದು, ಅಥವಾ ಬೇರೆ ಯಾವ್ದಾದ್ರೂ ಚಿಹ್ನೆಗಳನ್ನ, ಆಲ್ಫಾ, ಬೀಟಾ, ಗಾಮಾ, ಥೀಟಾ ಈ ತರಹ ಚಿಹ್ನೆಗಳನ್ನು ಕೂಡ ಇಲ್ಲಿಗೆ ಕೋಡ್ ಆಗಿ ಕೊಡಬಹುದು. ಆದ್ರೆ ಈ ಪಿಗೆ ಇಲ್ಲಿ ಮೊದಲನೇ ಅಕ್ಷರ ಟಿ ಕೊಟ್ಟಿದಾರಲ್ಲ, ಇದು ಕೋಡ್ ಆಗಿರೋದಿಲ್ಲ. ನೀವು ಗಡಿಬಿಡಿಯಲ್ಲಿ ತಪ್ಪು ಮಾಡುವಂತದ್ದು ಪಿ ಅಕ್ಷರದ ಕೋಡ್ ಟಿ ಅಂತ ಹೇಳಿ ಹಾಗಲ್ಲ, ಇದು ಬೇರೆ ರೀತಿಯಂತಹ ಪ್ರಶ್ನೆ. ಪಿಗೆ ಇಲ್ಲಿರುವಂತಹ ಈ ನಾಲ್ಕು ಅಕ್ಷರಗಳಲ್ಲಿ ಯಾವುದೋ ಒಂದು ಕೋಡ್ ಆಗ್ತಾ ಇರುತ್ತೆ, ಇದಕ್ಕೆ ಇದು ಹೊಂದುತ್ತಾ ಇರುತ್ತೆ, ಸರಿ ಹೊಂದ್ತಾ ಇರುತ್ತೆ. ಆದ್ರೆ ಈ ಅಕ್ಷರಕ್ಕೆ ಈ ಅಕ್ಷರ ಸರಿ ಹೊಂದ್ತಾ ಇರೋದಿಲ್ಲ, ಕೋಡ್ ಆಗಿರೋದಿಲ್ಲ. ಆಗಿರ್ಲೂಬಹುದು, ಆಗಿಲ್ದೇನೂ ಇರ್ಬೋದು, ಬೇರೆ ಯಾವುದೋ ಒಂದು, ಒಟ್ಟಲ್ಲಿ ಈ ನಾಲ್ಕು ಅಕ್ಷರಗಳಲ್ಲಿ ಯಾವುದೋ ಒಂದು ಅಕ್ಷರ ಇದಕ್ಕೆ ಕೋಡ್ ಆಗಿರುತ್ತೆ. ಹಾಗೆ ಈ ಅಕ್ಷರ ಎಲ್ಲಿಗೆ ಕೂಡ ಅಷ್ಟೇ, ಈ ನಾಲ್ಕು ಅಕ್ಷರಗಳಲ್ಲಿ ಯಾವುದೋ ಒಂದು ಅಕ್ಷರ ಕೋಡ್ ಆಗಿರುತ್ತೆ, ಸಂಕೇತವಾಗಿರುತ್ತೆ. ಹಾಗಾದ್ರೆ ಯಾವ ಅಕ್ಷರಕ್ಕೆ ಯಾವ ಅಕ್ಷರ ಕೋಡ್ ಆಗಿದೆ, ಯಾವ ಅಕ್ಷರಕ್ಕೆ ಯಾವ ಅಕ್ಷರ ಸಂಕೇತವಾಗಿದೆ ಅಂತ ಹೇಳಿ ತಿಳ್ಕೊಂಡು ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ನಾವು ಉತ್ತರಿಸಬೇಕಾಗತ್ತೆ. ನೋಡಿ, ಇದು ಕಾಲಮ್ 1 2, ಸ್ತಂಭ 1, ಸ್ತಂಭ 2 ಅಂತ ಕರಿತೀವಿ. ಈಗ ನಮ್ಮ ಮೊದಲನೇ ಪ್ರಶ್ನೆಯನ್ನ ತೆಗೆದುಕೊಳ್ಳೋಣ. ಪ್ರಶ್ನೆ ಹೀಗಿದೆ, ರನ್, RUN run ಅಂತ ಹೇಳಿಕೊಟ್ಟಿದ್ದಾರೆ. ಇದಕ್ಕೆ ಕೋಡ್ ಏನಾಗುತ್ತೆ ಅಂತ ಹೇಳಿ ಕೇಳಿದ್ದಾರೆ. ಈಗ RUN run ಅನ್ನ ನೋಡಿದಾಗ ನೀವು ಕೋಡ್ ಅನ್ನ ಕಂಡುಹಿಡಿಬೇಕು ಅಂದಾಗ R ಎಲ್ಲಿದೆ ಅಂತ ನೋಡ್ಕೊಳ್ಳಿ. R ಎಲ್ಲಿದೆ ಅಂತ ನೋಡಿದಾಗ ನಿಮ್ಗೆ ಇಲ್ಲಿ ಸಿಕ್ತು, ನಾಲ್ಕನೇ ಅಕ್ಷರ R ಸಿಕ್ಕಿದೆ. ನಾಲ್ಕನೇ ಅಕ್ಷರ R ಸಿಕ್ಕಿದೆ ಅಲ್ವಾ, ಇನ್ನು ಇಲ್ಲೆಲ್ಲಾದ್ರೂ ಕೂಡ R ಇದೆಯಾ ಅಂತ ನೋಡಿ. ನೋಡಿ, ಇವಿಷ್ಟರಲ್ಲಿ ಎಲ್ಲಾದ್ರೂ R ಬರುತ್ತಾ ಅಂತ ಹೇಳಿ ಎಲ್ಲೂ ಕೂಡ R ಬರ್ತಾ ಇಲ್ಲ. ಅಲ್ಲಿಗೆ ಎಚ್ಚರಿಕೆಯನ್ನು ನಾನು ಏನ್ ಹೇಳ್ತಾ ಇದ್ದೀನಿ ಅಂತ ಗಮನಿಸಿ, R ಅನ್ನುವಂತಹದ್ದು ಇಲ್ಲಿ ಮಾತ್ರ ಇದೆ, ಇಲ್ಲಿ ಎಲ್ಲೂ ಇಲ್ಲ. ಹಾಗಾದ್ರೆ ಇಲ್ಲಿ ಬಂದಿರುವಂತ ಯಾವುದೋ ಒಂದು ಅಕ್ಷರ ಇಲ್ಲಿ ಮಾತ್ರ ಇರಬೇಕು, ಇಲ್ಲೆಲ್ಲೂ ಬರಬಾರ್ದು. R ಇಲ್ಲಿ ಮಾತ್ರ ಇದು, ಇಲ್ಲೆಲ್ಲೂ ಇಲ್ಲದೆ ಇರೋದ್ರಿಂದ ಇಲ್ಲಿರುವಂತ ಒಂದು ಅಕ್ಷರ ಕೂಡ, ಕೋಡ್ ಅಂತ ಬಳಸಿರುವಂತ ಒಂದು ಅಕ್ಷರ ಕೂಡ ಇಲ್ಲಿ ಮಾತ್ರ ಇರುತ್ತೆ, ಇಲ್ಲಿ ಮೇಲ್ಗಡೆ ಎಲ್ಲೂ ಕೂಡ ಬಂದಿರೋದಿಲ್ಲ. ಹಾಗಾದ್ರೆ ಯಾವ ಅಕ್ಷರ ಎಲ್ಲೂ ಬಂದಿಲ್ಲ ಅಂತ ಹುಡುಕಿ, ಪಿ ಎಲ್ಲಾದ್ರೂ ಬಂದಿದ್ಯಾ? ಪಿ ಎಲ್ಲೂ ಕೂಡ ಬಂದಿಲ್ಲ. ಜಿ ಬಂದ್ಬಿಟ್ಟಿದೆ ಮೇಲ್ಗಡೆ, ಅಲ್ಲಿಗೆ ಜಿ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ, ಆರ್ಗೆ ಕೋಡ್ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಜೆ ನೋಡಿ, ಜೆ ಎಲ್ಲೂ ಕೂಡ ಬಂದಿಲ್ಲ, ಅಲ್ಲಿಗೆ ಪಿ ಬಂದಿಲ್ಲ, ಜೆ ಬಂದಿಲ್ಲ. ಐ ನೋಡಿ, ಐ ಮೇಲ್ಗಡೆ ಬಂದ್ಬಿಟ್ಟಿದೆ, ಅದು ಕೋಡ್ ಆಗ್ಲಿಕ್ಕೆ ಆಗಲ್ಲ, ಯಾಕೆಂದ್ರೆ ಆರ್ ಅನ್ನುವಂಥದ್ದು ಕೆಳಗಡೆ ಮಾತ್ರ ಇದೆ. ಎಫ್ ಅನ್ನ ನೋಡಿ, ಎಫ್ ಅನ್ನುವಂಥದ್ದು ಇಲ್ಲಿ ಮೇಲ್ಗಡೆ ಬಂದಿದೆ, ಅಲ್ಲಿಗೆ ಪಿ ಮತ್ತು ಜೆ ಇವೆರಡು ಅಕ್ಷರಗಳಲ್ಲಿ ಯಾವುದೋ ಒಂದು ಅಕ್ಷರ ಆರ್ಗೆ ಕೋಡ್ ಆಗಿದೆ. ಆರ್ಗೆ ಕೋಡ್ ಪಿ ಮತ್ತು ಜೆ ಎರಡು ಅಕ್ಷರಗಳಲ್ಲಿ ಮಾತ್ರ ಸಾಧ್ಯತೆ ಇದೆ. ನಮ್ಮ ಉತ್ತರವನ್ನು ನೋಡ್ಕೊಂಡೋಗಿ ಆರ್ ಇಲ್ಲಿದೆ, ಆರ್ ಇಲ್ಲಿದೆ. ಅದರ ಮೊದಲನೇ ಅಕ್ಷರ ಆರ್ ಅನ್ನುವಂಥದ್ದು. ಆ ಮೊದಲನೇ ಅಕ್ಷರದಲ್ಲಿ ನಾವು ಹೇಳಿರುವಂತಹ ಪಿ ಮತ್ತು ಜೆ ಎಲ್ಲೆಲ್ಲಿ ಬಂದಿದೆ ಅಂತ ಹೇಳಿ ನೋಡಿ. ಪಿ ಅನ್ನುವಂಥದ್ದು ಇಲ್ಲಿ ಬಂದಿದೆ, ಪಿ ಅನ್ನುವಂಥದ್ದು ಇಲ್ಲೂ ಬಂದಿದೆ, ಜೆ ಬಂದಿಲ್ಲ. ಆದ್ರಿಂದ ಪಿ ಯಲ್ಲೇ ಕೋಡ್ ಆಗಿರ್ಬೇಕಿದು, ಪಿನೇ ಕೋಡ್ ಆಗಿರ್ಬೇಕು. ಹಾಗಾದ್ರೆ ಇವೆರಡು ಉತ್ತರಗಳಲ್ಲಿ ಯಾವುದೋ ಒಂದು ಉತ್ತರ ಸರಿ ಆಗ್ತಾ ಇದೆ. ಹಾಗಾದ್ರೆ ಇನ್ಯಾವ್ದು ಸರಿ, ಇವೆರಡರಲ್ಲಿ ಯಾವ್ದು ಕರೆಕ್ಟ್ ಆಗುತ್ತೆ ಅಂತ ಹೇಳಿ ನೋಡ್ಬೇಕಾದ್ರೆ ಇನ್ನೊಂದು ಯಾವ್ದಾದ್ರು ಒಂದು ಅಕ್ಷರವನ್ನು ಇಟ್ಕೊಂಡು ಹೋಗೋಣ. ಈಗ ಎನ್ ಅನ್ನ ತೆಗೆದುಕೊಳ್ಳೋಣ, ಕೊನೆಯ ಅಕ್ಷರ ಎನ್ ತೆಗೆದುಕೊಳ್ಳೋಣ. ಯಾಕೆ ಎನ್ ಅನ್ನೇ ತೆಗೆದುಕೊಂಡೆ ಅಂದ್ರೆ ಎನ್ ಅನ್ನುವಂಥದ್ದು ಒಂದೇ ಒಂದರಲ್ಲಿ ಇದೆ ನೋಡಿ, ಇದ್ರಲ್ಲಿ ಮಾತ್ರ ಇದೆ ಎನ್ ಅನ್ನುವಂಥದ್ದು, ಇಲ್ಲೆಲ್ಲೂ ಕೂಡ ಎನ್ ಇಲ್ಲ. ಅಲ್ಲಿಗೆ ಈ ಮೊದಲನೇ ಸಾಲಿನಲ್ಲಿ ಮೊದಲನೇ ಪದದಲ್ಲಿ ಮಾತ್ರ ಎನ್ ಇರುವಂತಹದ್ದು. ಇಲ್ಲೂ ಅಷ್ಟೇ ಇದರಲ್ಲಿ ಮಾತ್ರ ಇರುವಂತ ಅಕ್ಷರ ಯಾವುದು, ಇದರಲ್ಲಿ ಮಾತ್ರ ಇರುವಂತ ಅಕ್ಷರ ಯಾವುದು ಅಂತ ಹೇಳಿ ಹುಡುಕಿ. ಈಗ ಟಿ ಅನ್ನುವಂತಹದ್ದು ಇಲ್ಲೆಲ್ಲೂ ಕೂಡ ಬಂದಿಲ್ಲ. ಕ್ಯೂ ನೋಡಿ, ಕ್ಯೂ ಅನ್ನುವಂತಹದ್ದು ಕೂಡ ಇಲ್ಲೆಲ್ಲೂ ಬಂದಿಲ್ಲ. ಡಬ್ಲ್ಯೂ ಬಂದ್ಬಿಟ್ಟಿದೆ, ಎರಡೆರಡರಲ್ಲಿದೆ, ಆದ್ರೆ ಏನ್ ಎರಡರಲ್ಲಿ ಇಲ್ಲ, ಅಂದ್ರೆ ಡಬ್ಲ್ಯೂ ಕೋಡ್ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಎಕ್ಸ್ ನೋಡಿ, ಎಕ್ಸ್ ಕೂಡ ಎರಡು ಕಡೆ ಇದೆ, ಅದರಿಂದ ಎಕ್ಸ್ ಕೂಡ ಕೋಡ್ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಇನ್ನೊಮ್ಮೆ ನೆನಪಿಸ್ಕೊಳ್ಳಿ ನಾನು ಏನ್ ಹೇಳಿದೆ ಅಂತ ಹೇಳಿ, ಎನ್ ಅನ್ನುವಂತಹದ್ದು ಒಂದು ಪದದಲ್ಲಿ ಮಾತ್ರ ಇರೋದ್ರಿಂದ ಇಲ್ಲಿ ತೆಗೆದುಕೊಳ್ಳುವಂತ ಅಕ್ಷರ ಕೂಡ ಒಂದು ಇದರಲ್ಲಿ ಮಾತ್ರ ಇರಬೇಕು, ಇನ್ನೆಲ್ಲೂ ಕೂಡ ಬಂದಿರಬಾರ್ದು. ಅಲ್ಲಿಗೆ ಉಳಿದಿರುವಂತಹದ್ದು ಈಗ ಟಿ ಕ್ಯೂ, ಟಿ ಮತ್ತು ಕ್ಯೂ ಇವೆರಡರಲ್ಲಿ ಯಾವುದೋ ಒಂದು ಎನ್ ಅಕ್ಷರಕ್ಕೆ ಕೋಡ್ ಆಗಿ ಬಳಸಿದ್ದಾರೆ, ಸಂಕೇತವಾಗಿ ಬಳಸಿದ್ದಾರೆ. ಟಿ ಮತ್ತು ಕ್ಯೂ ನಲ್ಲಿ ಯಾವ್ದಾಗ್ಬೇಕು, ಯಾವ್ದಾಗ್ಬೋದು ಅಂತ ನೋಡ್ಬೇಕಾದ್ರೆ ಇಲ್ಲಿ ಎನ್ ಅನ್ನಂತ ನೋಡಿ, ಎನ್ ಅನ್ನುವಂಥದ್ದು ಕೊನೆಯ ಅಕ್ಷರ. ಇಲ್ಲಿ ಕೊನೆಯ ಅಕ್ಷರದ ಕೋಡನ್ನ ನೋಡ್ಕೊಂಡು ಹೋಗಿ ಟಿ ಕ್ಯೂ ನಲ್ಲಿ ಎಲ್ಲಿ ಬಂದಿದೆ ಅಂತ ಹೇಳಿ, ಕ್ಯೂ ಅನ್ನುವಂಥದ್ದು ಬಂದೇ ಇಲ್ಲ, ಟಿ ಇಲ್ಲಿ ಬಂದಿದೆ. ಟಿ ಇಲ್ಲಿ ಬಂದಿರೋದ್ರಿಂದ ಇದು ಮಾತ್ರ ಸಾಧ್ಯತೆ ಇದೆ. ಆದ್ರಿಂದ 3 ಅನ್ನುವಂತಹದ್ದು ಸರಿಯಾದಂತಹ ಉತ್ತರ ಆಗಿದೆ. ಈಗ 3 ಅನ್ನೋದನ್ನು ಉತ್ತರ ಕಂಡಿಡಿದ ತಕ್ಷಣನೇ ನಮ್ಗೆ 3 ಅಕ್ಷರಗಳ ಕೋಡು ಸಿಕ್ಬಿಡುತ್ತೆ. ಆರ್ ಅಕ್ಷರದ ಕೋಡು ಪಿ ಆಗುತ್ತೆ, ಯು ಅಕ್ಷರದ ಕೋಡು I ಆಗುತ್ತೆ, ಎನ್ ಅಕ್ಷರದ ಕೋಡು ಟಿ ಆಗುತ್ತೆ. ಮೊದಲನೇ ಸಲ ಹುಡುಕುವಾಗ ಸ್ವಲ್ಪ ಕಷ್ಟ ಆಗತ್ತೆ, ಆದ್ರೆ ನಂತರದ ಪ್ರಶ್ನೆಗಳು ಬರ್ತಾವಲ್ವಾ, ಅವಾಗ ಇಲ್ಲಿ ಈಗಾಗಲೇ ಕೆಲವು ಅಕ್ಷರಗಳಿಗೆ ಕೋಡ್ ಸಿಕ್ಕಿರೋದ್ರಿಂದ ಮುಂದಿನ ಪದಗಳಿಗೆ ಕೋಡನ್ನು ಹುಡುಕೋದು ಕಷ್ಟ ಆಗೋದಿಲ್ಲ. ನಮ್ಗೀಗ ಯಾವ್ಯಾವ ಅಕ್ಷರಗಳಿಗೆ ಕೋಡ್ ಸಿಕ್ಕಿದೆ ಅದನ್ನ ಒಂದ್ಸಲ ಬರ್ಕೊಳ್ಳೋಣ. ನೋಡಿ, ಆರ್ ಅಕ್ಷರದ ಕೋಡ್ ಪಿ, ಯು ಅಕ್ಷರದ ಕೋಡ್ I, N ಅಕ್ಷರದ ಕೋಡ್ ಟಿ ಆಗಿದೆ. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಕಾಲಮನ್ನ ಬರ್ಕೊಂಡಿದ್ದೀನಿ. ಈಗಾಗಲೇ ನಮ್ಗೆ ಯಾವ ಯಾವ ಕೋಡ್ ಸಿಕ್ಕಿದೆ ಅದನ್ನ ಬರ್ಕೊಳ್ತೀವಿ. ಈಗ ಎರಡನೇ ಪ್ರಶ್ನೆಯನ್ನ ಬರ್ಕೊಂಡಿದ್ದೀನಿ. ಈಗ ನಿಧಾನಕ್ಕೆ ನೋಡಿ, ಕ್ಯೂ ಅಕ್ಷರದ ಕೋಡ್ ಯಾವುದು ಅಂತ. ಕ್ಯೂ ಅನ್ನುವಂತಹದ್ದು ಎಲ್ಲೆಲ್ಲಿ ಬರುತ್ತೆ ಅಂತ ನೋಡಿ, ಇದ್ರಲ್ಲಿ ಬಂದಿಲ್ಲ, ಇದ್ರಲ್ಲಿ ಬಂದಿಲ್ಲ, ಇಲ್ಲಿ ಒಂದ್ ಕಡೆ ಕ್ಯೂ ಇದೆ, ಇದ್ರಲ್ಲೂ ಕೂಡ ಬಂದಿಲ್ಲ. ಅಲ್ಲಿಗೆ ಇಲ್ಲಿ ಮಾತ್ರ ಈ ಮೂರನೇ ಸಾಲಿನಲ್ಲಿ ಮೂರನೇ ಪದದಲ್ಲಿ ಮಾತ್ರ ಕ್ಯೂ ಇದೆ. ಅಲ್ಲಿಗೆ ಇಲ್ಲಿ ಮಾತ್ರ ಇರುವಂತಹ ಅಕ್ಷರವನ್ನು ಹುಡುಕ್ಬೇಕು.
ಈಗ ನೀವು ಇಲ್ಲಿ ಹುಡುಕ್ತಿರಲ್ಲ ಅಕ್ಷರ, ಅದು ಇಲ್ಲಿ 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 ಬಂದಿರಬಾರದು, ಕೇವಲ ಇಲ್ಲಿ ಮಾತ್ರ ಇರಬೇಕು. ಅಂತದ್ ಯಾವ್ದಿದೆ ಅಂತ ಹುಡುಕಿ. ಎಫ್ ಅನ್ನುವಂತದ್ದು ಎಲ್ಲಾದ್ರೂ ಇದೆಯಾ? ಕೆಳಗಡೆ ಇದೆ, ಅಲ್ಲಿಗೆ ಇದು ಕೂಡ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ ಕ್ಯೂಗೆ. ಜಿ ನೋಡಿ, ಜಿ ಕೂಡ ಕೆಳಗಡೆ ಇದೆ, ಅಂದ್ರೆ ಜಿ ಕೂಡ ಕ್ಯೂ ನ ಕೋಡ್ ಆಗುವ ಸಾಧ್ಯತೆ ಇಲ್ಲ. ಡಿ ಅನ್ನ ನೋಡಿ, ಡಿ ಅನ್ನುವಂತದ್ದು ಮೇಲ್ಗಡೆ ಇದೆ, ಡಿ ಕೂಡ ಕೋಡ್ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಎಸ್ ಅನ್ನ ನೋಡಿ, ಎಸ್ ಅನ್ನುವಂತದ್ದು ಇಲ್ಲೂ ಇಲ್ಲ, ಇದರಲ್ಲೂ ಇಲ್ಲ, ಇದರಲ್ಲೂ ಇಲ್ಲ. ಎಸ್ ಅನ್ನುವಂತದ್ದು ಇಲ್ಲಿ ಮಾತ್ರ ಇದೆ. ಈಗ ಕ್ಯೂ ಅನ್ನುವಂಥದ್ದು ಇಲ್ಲಿ ಮಾತ್ರ ಇದ್ದಾಗೆ ಎಸ್ ಅನ್ನುವಂಥದ್ದು ಇಲ್ಲಿ ಮಾತ್ರ ಇದೆ. ಐ ಅನ್ನು ನೋಡ್ಬೇಡ, ಐ ಅನ್ನುವಂಥದ್ದು ಇಲ್ಲಿದೆ, ಕೆಳಗಡೆ ಕೂಡ ಇದೆ. ಅಲ್ಲಿಗೆ ಎಸ್ ಮಾತ್ರ ಇದರಲ್ಲಿ ಉಳಿದಿದೆ. ಎಸ್ ಅನ್ನುವಂಥದ್ದು ಇದರಲ್ಲಿ ಮಾತ್ರ ಇದೆ. ಇಲ್ಲಿ ಕ್ಯೂ ಅನ್ನುವಂಥದ್ದು ಇದರಲ್ಲಿ ಮಾತ್ರ ಇದೆ. ಅಲ್ಲಿಗೆ ಕ್ಯೂಗೆ ಕೋಡ್ ಎಸ್ ಆಗಿದೆ. ಕ್ಯೂಗೆ ಕೋಡ್ ಎಸ್ ಅಂದಾಗ ಫಸ್ಟ್ ಅಕ್ಷರ ಕ್ಯೂ, ಇಲ್ಲಿ ಫಸ್ಟ್ ಅಕ್ಷರ ಎಸ್ ಬಂದಿರೋದು ಎಲ್ಲಿದೆ ಅಂತ ನೋಡಿ, ಇಲ್ಲಿ ಬಂದಿದೆ. ಅದರಿಂದ ಎರಡನೆಯದು ಸರಿಯಾದಂತಹ ಉತ್ತರ ಆಗುತ್ತೆ. ಈಗ ನಿಮ್ಗೆ ಇನ್ನೂ ಕೆಲವು ಅಕ್ಷರಗಳ ಕೋಡ್ ಸಿಕ್ಕಿದೆ. ಕ್ಯೂಗೆ ಎಸ್ ಸಿಕ್ಕಿದೆ, ಯುಗೆ ಐ ಸಿಕ್ಕಿದೆ, ಇಗೆ ಡಿ ಅಂತ ಹೇಳಿ ಸಿಕ್ಕಿದೆ. ನಿಮಗೆ ಇದು ಅರ್ಥ ಆಗಲಿ ಅನ್ನುವಂಥ ದೃಷ್ಟಿಯಿಂದ ನಾನು ನಿಮ್ಗೆ ಕ್ಯೂ ಅನ್ನ ತೋರಿಸಿ ಹುಡುಕೋದನ್ನ ಹೇಳಿದೆ. ಇನ್ನೂ ಒಂದು ರೀತಿಯಲ್ಲಿ ಸುಲಭವಾಗಿ ಹುಡುಕಬಹುದಿತ್ತು. ನಿಮಗೆ ಅರ್ಥ ಮಾಡಿಸೋ ಸಲುವಾಗಿ ನಾನಿಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿದ್ದು. ಇನ್ನೊಂದು ರೀತಿ ಸುಲಭ ಹೇಗೆ ಹುಡುಕ್ಬೋದಿತ್ತು ಅಂದ್ರೆ, ನೋಡಿ ಇಲ್ಲಿ ಮಧ್ಯದ ಅಕ್ಷರ ಯು ಇತ್ತು. ಯುಗೆ ಕೋಡ್ ನಮ್ಗೆ ಈಗಾಗಲೇ ಗೊತ್ತಿತ್ತು. You code ಯಾವುದು? ಐ. ಅಂದ್ರೆ ಎರಡನೇ ಅಕ್ಷರ ಐ ಬರುವಂತಹದ್ದು ಎಲ್ಲಿದೆ ಅಂತ ನೀವು ಹುಡುಕಿದ್ರೆ ಇದರಲ್ಲಿ ಎರಡನೇ ಅಕ್ಷರ ಐ ಇಲ್ಲೇ ಇದೆ, ನೇರವಾಗಿ ನೀವು ಉತ್ತರವನ್ನ ಬರೀಬಹುದಿತ್ತು. ಅದರಿಂದ ಪರೀಕ್ಷೆಯಲ್ಲಿ ಮೊದಲಿಗೆ ಸಿಕ್ಕಿದೆ ಅಂತಾದ್ರೆ ಉತ್ತರವನ್ನ ಸುಲಭವಾಗಿ ನೀವು ಗುರುತಿಸ್ಕೋಬಹುದು. ಈಗ Q code S, U code I, E ಯ ಕೋಡ್ ಡಿ ಆಗಿದೆ. ಅವಷ್ಟನ್ನು ಸೇರಿಸಿ ನಾವು ಬರ್ಕೊಳ್ಳೋಣ. ಮುಂದಿನ ಪ್ರಶ್ನೆಗೆ ಅದು ಅನುಕೂಲ ಆಗುತ್ತೆ ನಮ್ಗೆ. ಇಲ್ಲಿಯವರೆಗಿನ ಎರಡು ಪ್ರಶ್ನೆಗಳಲ್ಲಿ ಬಂದಿರುವಂತಹ ಎಲ್ಲ ಕೋಡ್ಗಳನ್ನ ಬರ್ಕೊಂಡಿದೀವಿ, ಸಂಕೇತಗಳು ಅಂತ ಕರಿತೀವಿ, ಕೋಡನ್ನ ಬರ್ಕೊಂಡಿದೀವಿ. ಈಗ ನಮ್ಮ ಮೂರನೇ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ. POT pot, ಇದಕ್ಕೆ ಕೋಡ್ ಏನು, ಇದರ ಸಂಕೇತ ಏನು ಅಂತ ಹೇಳಿ ಕೇಳಿದ್ದಾರೆ. ಪಿಗೆ ಕೋಡ್ ಇಲ್ಲೆಲ್ಲಾದ್ರೂ ಬಂದಿದೆಯಾ ಅಂತ ಹೇಳಿ ನೋಡಿ. ಪಿಗೆ ಕೋಡ್ ಬಂದಿಲ್ಲ. ಓ ಬಂದಿದೆಯಾ? ಓ ಬಂದಿಲ್ಲ. ಟಿ ಬಂದಿದೆಯಾ? ಬಂದಿಲ್ಲ. ಹೀಗೆ ಬರದೇ ಇರುವಂತಹ ಸಾಧ್ಯತೆಗಳು ಇರ್ತವೆ. ಬರದೇ ಇದ್ದಾಗ ನೀವು ಹುಡುಕಬೇಕಾಗತ್ತೆ. ಈಗ ಪಿ ಅಕ್ಷರ ಎಲ್ಲೆಲ್ಲಿದೆ? ಪಿ ಅನ್ನುವಂತಹದ್ದು ಮೊದಲನೇ ಇದೆ ನೋಡಿ, ಇಲ್ಲಿದೆ, ಮೊದಲನೇ ಪದದಲ್ಲಿದೆ. ನೆಕ್ಸ್ಟ್ ಪಿ ಅನ್ನುವಂತಹದ್ದು ಎರಡನೇದ್ರಲ್ಲೂ ಇದೆ, ಮೂರನೇದ್ರಲ್ಲಿ ಇಲ್ಲ, ನಾಲ್ಕನೇದ್ರಲ್ಲೂ ಇಲ್ಲ. ಅಲ್ಲಿಗೆ ಮೊದಲನೇದು ಮತ್ತು ಎರಡನೇದು ಇವೆರಡು ಕಡೆ ಪಿ ಬಂದಿದೆ. ಹಾಗಾದ್ರೆ ಇಲ್ಲಿ ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಬಂದ್ಮೇಲೆ ಇಲ್ಲಿ ಇಲ್ಲಿ ಬಂದಿರುವಂತಹ ಅಕ್ಷರಗಳು ಯಾವುದು? ಇಲ್ಲೂ ಬಂದು ಇಲ್ಲೂ ಬಂದಿರಬೇಕು, ಮತ್ತೆ ಇಲ್ಲೆಲ್ಲೂ ಬಂದಿರಬಾರ್ದು. ಇವೆರಡು ಸಾಲಿನಲ್ಲಿ ಮಾತ್ರ ಬಂದಿರುವಂತಹ ಅಕ್ಷರಗಳು ಯಾವುದು ಅಂತ ನೋಡಿ. ಈಗ ಟಿ ಅನ್ನುವಂತಹದ್ದು ಇಲ್ಲಿ ಬಂದೇ ಇಲ್ಲ, ಕ್ಯೂ ಅನ್ನುವಂತಹದ್ದು ಇಲ್ಲಿ ಬಂದೇ ಇಲ್ಲ, ಡಬ್ಲ್ಯೂ ಅನ್ನುವಂತಹದ್ದು ಎರಡರಲ್ಲೂ ಇದೆ, ಎಕ್ಸ್ ಅನ್ನುವಂತಹದ್ದು ಎರಡರಲ್ಲೂ ಇದೆ. ಡಬ್ಲ್ಯೂ ನೋಡಿ ಇವೆರಡರಲ್ಲೂ ಇದೆ, ಎಕ್ಸ್ ಅನ್ನುವಂತಹದ್ದು ಕೂಡ ಎರಡರಲ್ಲೂ ಇದೆ. ಇಲ್ಲಿ ಪಿ ಅನ್ನುವಂತಹದ್ದು ಎರಡು ಕಡೆ ಇದ್ದಾಗೆ ಇಲ್ಲಿ ಡಬ್ಲ್ಯೂ ಮತ್ತು ಎಕ್ಸ್ ಅನ್ನುವಂತಹದ್ದು ಎರಡು ಕಡೆ ಇದೆ. ಅಲ್ಲಿಗೆ ಪಿ ಯ ಕೋಡ್ ಒಂದೇ ಡಬ್ಲ್ಯೂ ಆಗಿರ್ಬೇಕು, ಒಂದೇ ಎಕ್ಸ್ ಆಗಿರ್ಬೇಕು. ಡಬ್ಲ್ಯೂ ಅಥವಾ ಎಕ್ಸ್ ಎರಡರಲ್ಲೂ ಒಂದು.
ಈಗ ಪಿಗೆ ಇಲ್ಲಿಗೆ ಬರೋಣ. ಪಿ ಅಂತ ಹೇಳಿ, ಪಿ ಅನ್ನುವಂಥದ್ದು ಮೊದಲನೇ ಅಕ್ಷರ. ಮೊದಲನೇ ಅಕ್ಷರದಲ್ಲಿ ನೋಡ್ಕೊಂಡ್ ಬನ್ನಿ, ಡಬ್ಲ್ಯೂ ಅಥವಾ ಎಕ್ಸ್ ಅಂತ ಹೇಳಿ ನಾವು ಕಂಡುಹಿಡಿದೇವಿ. ಇಲ್ಲಿ ಡಬ್ಲ್ಯೂ ಅನ್ನುವಂಥದ್ದು ಇಲ್ವೇ ಇಲ್ಲ. ನೋಡಿ, ಮೊದಲನೇ ಅಕ್ಷರದಲ್ಲಿ ಡಬ್ಲ್ಯೂ ಕಾಣಿಸ್ತಾನೆ ಇಲ್ಲ, ಎಕ್ಸ್ ಮಾತ್ರ ಕಾಣಿಸ್ತಾ ಇದೆ. ಅಲ್ಲಿಗೆ ಪಿ ಯ ಕೋಡು ಎಕ್ಸ್ ಆಗಿರ್ಲೇಬೇಕು. ಎಕ್ಸ್ ಅಂತ ಹೇಳಿ ಬಂದಿರೋದ್ರಿಂದ ಎಕ್ಸ್ ಆಗಿರ್ಲೇಬೇಕು. 2 ಅನ್ನುವಂತಹದ್ದು ಸರಿಯಾದಂತಹ ಉತ್ತರ ಆಗಿದೆ. ಈಗ ನಮ್ಗೆ ಹೊಸ ಕೋಡ್ಗಳು ಸಿಕ್ಕಿದೆ. ಪಿ ಅಕ್ಷರದ ಕೋಡ್ ಸಂಕೇತ ಎಕ್ಸ್, ಓ ಅಕ್ಷರದ ಕೋಡ್ ಎಫ್ ಆಗಿದೆ, ಟಿ ಅಕ್ಷರದ ಕೋಡ್ ಜಿ ಆಗಿದೆ. ಪಿ ಯ ಸಂಕೇತ ಎಕ್ಸ್, ಓ ನ ಸಂಕೇತ ಎಫ್, ಟಿ ಯ ಸಂಕೇತ ಜಿ ಆಗಿದೆ. ಮುಂದಿನ ಪ್ರಶ್ನೆಗೆ ಇವು ಮೂರನ್ನು ಸೇರಿಸಿ ನೀವು ಇಲ್ಲಿ ಬರ್ಕೊಂಡ್ರೆ ನಿಮ್ಗೆ ಇನ್ನೂ ಸುಲಭ ಆಗ್ತಾ ಹೋಗುತ್ತೆ ಉತ್ತರವನ್ನ ಕಂಡುಹಿಡಿಲಿಕ್ಕೆ. ನಾಲ್ಕನೇ ಪ್ರಶ್ನೆಗೆ ಹೋಗ್ತಿದೀವಿ. ನಮಗೆ ಯಾವ ಯಾವ ಅಕ್ಷರಗಳಿಗೆ ಯಾವ ಯಾವ ಅಕ್ಷರ ಕೋಡ್ ಆಗಿ ಬಳಸಿದ್ದಾರೆ ಅನ್ನೋದು ಗೊತ್ತಾಗಿದೆ. ಅದನ್ನೆಲ್ಲವನ್ನ ಲೀಸ್ಟ್ ಮಾಡ್ಕೊಳ್ಳಿ, ಹೀಗೆ ಲೀಸ್ಟ್ ಅಲ್ಲಿ ಬರೆದಿಟ್ಕೊಳ್ಳಿ. ಈಗ ನಮ್ಮ ನಾಲ್ಕನೇ ಪ್ರಶ್ನೆಗೆ ಬರೋಣ. ನಾಲ್ಕನೇ ಪ್ರಶ್ನೆ ROUT ಅಂತ ಕೊಟ್ಟಿದ್ದಾರೆ. ಈಗ ನೀವು ಒಂದು ಮೂರು ಪ್ರಶ್ನೆಗೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಕಷ್ಟಪಟ್ಟಿದ್ದೀರಿ. ನಾಲ್ಕನೇ ಪ್ರಶ್ನೆಯಿಂದ ತುಂಬಾ ಸುಲಭ ಆಗ್ತಾ ಹೋಗುತ್ತೆ, ಏಕೆಂದ್ರೆ ನಿಮ್ಗೆ ಇದರ ಕೋಡ್ ಗೊತ್ತಾಗಿರುತ್ತೆ. ಆರ್ ನ ಕೋಡ್ ಏನು ಅಂತ ನಿಮ್ಗೆ ಈಗಾಗಲೇ ಗೊತ್ತಿದೆ, ಪಿ. ಅಲ್ಲಿಗೆ ಮೊದಲನೇ ಅಕ್ಷರಕ್ಕೆ ಪಿ ಬರಬೇಕು. ಪಿ ಬಂದಿರುವಂತ ಎರಡು ಉತ್ತರಗಳಿದೆ, ಇದು ಅಥವಾ ಇದು, ಇವೆರಡರಲ್ಲಿ ಯಾವುದೋ ಒಂದು ಆಗುತ್ತೆ. ನೆಕ್ಸ್ಟ್ ಓ ಅಕ್ಷರ ಬಂದಿದೆ. ಓ ಅಕ್ಷರದ ಕೋಡ್ ಎಫ್ ಆಗಿರೋದ್ರಿಂದ ಎರಡನೇ ಅಕ್ಷರ ಎಫ್ ಆಗ್ಬೇಕು. ಎರಡನೇ ಅಕ್ಷರ ಎಫ್ ಬಂದಿರೋದು ಎಲ್ಲಿದೆ ಅಂತ ನೋಡಿ, ಎರಡನೇ ಅಕ್ಷರ ಎಫ್ ಇಲ್ಲಿ ಬಂದಿದೆ, ಇನ್ನೆಲ್ಲೂ ಬಂದಿಲ್ಲ. ಅದರಿಂದ 4 ಅನ್ನುವಂತಹದ್ದು ಸರಿಯಾದಂತಹ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಇಲ್ಲಿಯವರೆಗೆ ಸಿಕ್ಕಿರುವಂತಹ ಎಲ್ಲ ಕೋಡ್ಗಳನ್ನ ಬರ್ಕೊಂಡಿದ್ದೀನಿ. ಈಗ ಪ್ರಶ್ನೆಯನ್ನ ಬರ್ಕೊಂಡಿದೀವಿ. ಐದನೇ ಪ್ರಶ್ನೆ CATER, C ಅಂತ ಹೇಳಿ ಮೊದಲನೇ ಅಕ್ಷರ ಇದೆ. ಸಿ ಗೆ ಕೋಡ್ ಸಿಕ್ಕಿದೆಯಾ ಅಂತ ನೋಡಿ, ಸಿ ಗೆ ಸಿಕ್ಕಿಲ್ಲ. ಸಿಕ್ಕಿಲ್ಲ ಅನ್ಕೊಂಡು ಇಲ್ಲಿ ಹುಡುಕುವ ಅವಶ್ಯಕತೆ ಇಲ್ಲ. ಇನ್ನು ಬೇರೆ ಬೇರೆ ಅಕ್ಷರಗಳು ಕೂಡ ನಮಗೆಲ್ಲ ಗೊತ್ತಿರೋದ್ರಿಂದ ಅದನ್ನ ನೋಡ್ಕೊಂಡು ಹೋಗ್ಬೋದು ನೀವು. ಇಲ್ಲಿ ಹುಡುಕ್ಲೂಬಹುದು, ಅದಕ್ಕಿಂತ ಸುಲಭ ಇಲ್ಲಿ ಹುಡುಕುವಂತದ್ದು. ಎಗೆ ಕೋಡ್ ಗೊತ್ತಿದೆಯಾ ಅಂತ ನೋಡಿ, ಎಗೆ ಕೋಡ್ ಕೂಡ ಸಿಕ್ಕಿಲ್ಲ. ಟಿ ಎ ಕೋಡ್ ಗೊತ್ತಿದೆಯಾ ಅಂತ ನೋಡಿ, ಟಿ ಎ ಕೋಡ್ ಸಿಕ್ಕಿದೆ. ಟಿ ಗೆ ಜಿ ಅಕ್ಷರ ಸಂಕೇತವಾಗಿದೆ, ಕೋಡ್ ಆಗಿದೆ. ಅಲ್ಲಿಗೆ ಮೂರನೇ ಅಕ್ಷರ ಜಿ ಬರುತ್ತೆ. ಮೂರನೇ ಅಕ್ಷರದ ಸಂಕೇತ ಜಿ ಆಗುತ್ತೆ. ಮೂರನೇ ಅಕ್ಷರ ಜಿ ಬಂದಿರೋದು ಎಲ್ಲಿದೆ ಅಂತ ನೋಡಿ, ಇಲ್ಲಿ ಜಿ ಬಂದಿದೆ, ಇನ್ನೆಲ್ಲೂ ಕೂಡ ಮೂರನೇ ಅಕ್ಷರ ಜಿ ಬಂದಿಲ್ಲ. ಆದ್ರಿಂದ ಇದು ಸರಿಯಾದಂತಹ ಉತ್ತರ. ಅಲ್ಲಿಗೆ ಟಿ ಯ ಕೋಡ್ ಜಿ ಆಗಿದೆ. ಬೇಕಾದ್ರೆ ಉಳಿದಿದ್ದನ್ನ ಚೆಕ್ ಮಾಡಿ. ಇಗೆ ಕೋಡ್ ಏನು ಅಂತ ನೋಡಿ, ಇಗೆ ಕೋಡ್ ಡಿ, ಇಗೆ ಕೋಡ್ ಡಿ ಸರಿ ಆಗ್ತಾ ಇದೆ. ಆರ್ ಕೋಡ್ ಏನು ಅಂತ ನೋಡಿ, P, R code P correct ಆಗ್ತಾ ಇದೆ. ಅಲ್ಲಿಗೆ ಒಂದನೆಯದು ಸರಿಯಾದಂತಹ ಉತ್ತರ ಆಗಿದೆ. ಮೊದಲ ಎರಡು ಪ್ರಶ್ನೆಗಳನ್ನ ಸ್ವಲ್ಪ ಎಚ್ಚರಿಕೆಯಿಂದ ಗಮನಿಸಿ ಕೋಡನ್ನ ಹುಡುಕೊಂಡ್ರೆ ಈ ಪ್ರಶ್ನೆಗಳಿಗೆ ಉತ್ತರಿಸೋದು, ಈ ಸ್ತಂಭಗಳನ್ನ ಕೊಟ್ಟು ಕಾಲಮ್ ಅನ್ನ ಕೊಟ್ಟು ಪ್ರಶ್ನೆಯನ್ನ ಕೋಡಿಂಗ್ ಡಿಕೋಡಿಂಗ್ ಕೊಡ್ತಾರಲ್ವಾ, ಈ ಪ್ರಶ್ನೆಗಳಿಗೆ ಉತ್ತರಿಸೋದು ಬಹಳ ಕಷ್ಟದ ಕೆಲಸ ಆಗೋದಿಲ್ಲ. ಇದನ್ನ ಸುಲಭವಾಗಿ ಉತ್ತರಿಸಬಹುದು. ಸುಮಾರು 4ರಿಂದ 5 ಮಾರ್ಕ್ಸ್ ಅನ್ನ ನೀವು ಪಡ್ಕೋಬಹುದು.
ಈಗ ನಾನು 25 ಸಂಚಿಕೆಗಳಿಗೆ ಈ GMAT ಸರಣಿಯನ್ನ ಪೂರ್ಣಗೊಳಿಸಬೇಕು ಅಂತ ಅನ್ಕೊಂಡಿರೋದ್ರಿಂದ ಇದೇ ಚಾಪ್ಟರ್ ಜೊತೆಯಲ್ಲಿ ಇನ್ನೊಂದನ್ನ ತೆಗೆದುಕೊಳ್ತಾ ಇದ್ದೇನೆ. ಈಗ ಅಕ್ಷರಗಳ ಗೋಪುರಾಕೃತಿ, LETTERS PYRAMID ಅಂತ ಹೇಳಿ ಇದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಹೇಗಿರ್ತವೆ, ಈ ಪ್ರಶ್ನೆಗಳಿಗೆ ಉತ್ತರಿಸೋದು ಹೇಗೆ ಅಂತ ಹೇಳಿ ಕೂಡ ಇದೇ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೋಡಿ, ಇಂತಹ ಒಂದು ಪಿರಮಿಡ್ ಅನ್ನ ಕೊಟ್ಟಿರ್ತಾರೆ. ಸಂಖ್ಯೆಗಳು ಮತ್ತು ಅಕ್ಷರಗಳನ್ನ ಒಳಗೊಂಡಿರುವಂತಹ ಒಂದು ಪಿರಮಿಡ್ ಅನ್ನ ಕೊಟ್ಟಿರ್ತಾರೆ. ಈ ಪಿರಮಿಡ್ ಅನ್ನ ನೋಡ್ಕೊಂಡು ಸಾಮ್ಯತೆಯನ್ನ ಗಮನಿಸಿ ನೀವು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗತ್ತೆ. ಈಗ ನಮ್ಮ ಮೊದಲನೇ ಪ್ರಶ್ನೆ ಹೀಗಿದೆ, CP8 ಅನ್ನುವಂಥದ್ದು RA3 ಆಗಿ ಬದಲಾಯಿಸಿದ್ದಾರೆ. ಹಾಗಾದ್ರೆ FS11 ಅನ್ನ ಯಾವ ರೀತಿಯಾಗಿ ಬದಲಾಯಿಸಬಹುದು ಅಂತ ಪ್ರಶ್ನೆ. ಇದಕ್ಕೆ ಇದು ಉತ್ತರ ಆದ್ರೆ ಇದಕ್ಕೆ ಉತ್ತರ ಯಾವುದು ಅಂತ ಹೇಳಿ ಕಂಡುಹಿಡಿಯಬೇಕು. ನೀವು ಇಲ್ಲಿಂದ ಇಲ್ಲಿಗೆ ಏನು ಸಂಬಂಧ ಇದೆ ಅಂತ ಹೇಳಿ ಎಚ್ಚರಿಕೆಯಿಂದ ಪಿರಮಿಡ್ ಅಲ್ಲಿ ನೋಡ್ಬೇಕು. CP ಅಂತ ಇರುವಂತಹದ್ದು RA ಅಂತ ಬದಲಾವಣೆ ಆಗಿದೆ. ಎ ಅನ್ನುವಂಥದ್ದು ಸ್ಮಾಲ್ ಲೆಟರ್, ಸಣ್ಣ ಅಕ್ಷರ ಆಗಿದೆ. CP ಎಲ್ಲಿದೆ ಅಂತ ನೋಡಿ ನಿಧಾನಕ್ಕೆ. CP ನೋಡಿ ಹೀಗಿದೆ, ಹೀಗೆ ಕಂಬ ಸಾಲಿನಲ್ಲಿದೆ, ಕೆಳಗಡೆಯಿಂದ ಮೇಲ್ಗಡೆ ಹೋಗಿದೆ CP. ಅದು ಬದಲಾವಣೆ ಆಗಿರೋದು ಹೇಗೆ? RA. RA ಎಲ್ಲಿದೆ ನೋಡಿ, RA ಇಲ್ಲಿದೆ. ಅಲ್ಲಿಗೆ ಎಚ್ಚರಿಕೆ ನೋಡಿ, CP ಹೀಗಿತ್ತು, RA ಹೀಗಾಗಿದೆ. ಒಂದು ಸಾಲನ್ನ ಬಿಟ್ಟು, ಒಂದು ಕಂಬ ಸಾಲನ್ನ ಬಿಟ್ಟು ನೆಕ್ಸ್ಟ್ ತೆಗೆದುಕೊಂಡಿದ್ದಾರೆ. ಆ ಪಿ ಬಂದಿದೆಯಲ್ಲ ಅದೇ ಸಾಲಿನಿಂದ ಅಲ್ಲಿ ಒಂದು ಕಂಬ ಸಾಲನ್ನ ಬಿಟ್ಟು ಮುಂದಕ್ಕೆ ಬರ್ಕೊಂಡು ಹೋಗಿದ್ದಾರೆ RA ಅಂತ ಹೇಳಿ. ಹಾಗಾದ್ರೆ FS ಅದೇ ರೀತಿ ನೋಡಿ, FS ಎಲ್ಲಿದೆ ಅಂತ ನೋಡ್ಕೊಳ್ಳಿ. FS ಎಲ್ಲಿದೆ ಅಂತ ಹುಡ್ಕೊಳ್ಳಿ. ನೋಡಿ ಇಲ್ಲಿದೆ, FS ಇಲ್ಲಿದೆ. FS ನಲ್ಲಿ ಒಂದು ಸಾಲನ್ನ, ಕಂಬ ಸಾಲನ್ನ ಬಿಡ್ಬೇಕು ಅಂದ್ರೆ ಈ ಸಾಲನ್ನ ಬಿಟ್ಬಿಡೋಣ. ಈ ಸಾಲನ್ನ ಬಿಟ್ಟು ನೆಕ್ಸ್ಟ್ ಇಂದ ತಗೋಬೇಕು. ನೋಡಿ, ಈ ಸಾಲನ್ನ ಬಿಟ್ಟು ನೆಕ್ಸ್ಟ್ ಇಂದ ತಗೋಬೇಕು. ನೆಕ್ಸ್ಟ್ ತಗೊಳ್ಳುವಾಗ ಇಲ್ಲಿರುವಂತ ನೆಕ್ಸ್ಟ್ ಎರಡು ಅಕ್ಷರಗಳನ್ನ ತೆಗೆದುಕೊಳ್ತೀವಿ. ಯು ಇದೆ, ನೆಕ್ಸ್ಟ್ ಡಿ ಇದೆ, UD ಬರಬೇಕು. FS ಗೆ UD ಬರಬೇಕು. UD ಎಲ್ಲಿ ಬಂದಿದೆ ಅಂತ ಹೇಳಿ ನೋಡಿ, ಇಲ್ಲಿ ಬಂದ್ಬಿಟ್ಟಿದೆ, ಸಿಕ್ಕಿದೆ ನಮಗೆ ಉತ್ತರ. ಅದರಿಂದ ಮುಂದಿನ ಸಂಖ್ಯೆಯನ್ನ ಚೆಕ್ ಮಾಡುವ ಅವಶ್ಯಕತೆ ಇರೋದಿಲ್ಲ. 4 ಅನ್ನುವಂತಹದ್ದು ಸರಿಯಾದಂತಹ ಉತ್ತರ ಆಗಿದೆ. ಒಂದ್ ವೇಳೆ UD ಅನ್ನುವಂತ ಉತ್ತರನೇ ಇಲ್ಲಿ ಇನ್ನೊಂದು ಉತ್ತರ ಇದೆ ಅಂತ ಅನ್ಕೊಳ್ಳೋಣ. ಇದ್ರೆ ಆಗ 8 ಅನ್ನುವುದು 3 ಯಾವ ರೀತಿ ಬದಲಾವಣೆ ಆಗಿದೆ ನೋಡಿ. ಹಾಗೆ 11ಕ್ಕೂ ಕೂಡ ನೀವು ಚೆಕ್ ಮಾಡಬೇಕಾಗಿತ್ತು. 8 ಅನ್ನೋದು 3 ಆಗಿದೆ ಅಂದ್ರೆ ಹೀಗೆ ಓರೆಯಾಗಿ ಡಯಾಗನಲ್ ತೆಗೆದುಕೊಂಡಿದ್ದಾರೆ. ಹಾಗೆ 11 ಕೂಡ ನೀವು ತೆಗೆದುಕೊಂಡ್ರೆ, ಓರೆಯಾಗಿ ತೆಗೆದುಕೊಂಡ್ರೆ 11 ಇರೋದು 6 ಆಗುತ್ತೆ. ಈಗ ಅವಶ್ಯಕತೆ ಇರಲಿಲ್ಲ, ನಿಮಗೆ ವಿವರಿಸಕ್ಕೋಸ್ಕರ ಹೇಳಿದೆ ನಾನಿಲ್ಲಿ. ಎರಡು ಅಕ್ಷರ ಕರೆಕ್ಟ್ ಆಗಿ ಸಿಕ್ಕಿದೆ ಅಂತ ನೇರವಾಗಿ ಉತ್ತರವನ್ನ ಗುರುತು ಹಾಕಿದೀವಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಈಗ ಇಲ್ಲಿ 28D 614L ಆಗಿ ಬದಲಾವಣೆ ಆಗಿದೆ. ಹಾಗಾದ್ರೆ ಯಾವುದು 513K ಆಗಿ ಬದಲಾವಣೆ ಆಗುತ್ತೆ ಅಂತ ಹೇಳಿ ಕೊನೆಯಲ್ಲಿ ಕ್ವಶನ್ ಮಾರ್ಕ್ ಇರ್ತಾ ಇತ್ತು. ಈ ಸಲ ಕೊನೆಯಲ್ಲಿ ಕ್ವಶನ್ ಮಾರ್ಕ್ ಇಲ್ಲ, ಮಧ್ಯದಲ್ಲಿ ಕ್ವಶನ್ ಮಾರ್ಕ್ ಬಂದಿದೆ. ಆದ್ರಿಂದ ತುಂಬಾ ನಿಧಾನಕ್ಕೆ ನೋಡ್ಕೊಂಡು ಹೋಗಿ. ಕೊನೆಯಲ್ಲಿ ಕ್ವಶನ್ ಮಾರ್ಕ್ ಬರದೆ ಮಧ್ಯದಲ್ಲಿ ಬಂದಾಗ ನೀವು ಇಲ್ಲಿಂದ ಇಲ್ಲಿಗೆ ನೋಡಿದ್ರು ಆಗುತ್ತೆ. ಯಾಕೆಂದ್ರೆ ನಾವು ಕೊನೆಯಲ್ಲಿ ಇಲ್ಲಿಂದ ಇಲ್ಲಿಗೆ ನೋಡ್ಬೇಕು. ನೋಡಿ, ಇಲ್ಲಿಂದ ಇಲ್ಲಿಗೆ ರೈಟ್ ಸೈಡ್ ಇಂದ ಲೆಫ್ಟ್ ಸೈಡ್ ನೋಡ್ಬೇಕು. ಇಲ್ಲೂ ಕೂಡ ನೀವು ರೈಟ್ ಸೈಡ್ ಇಂದ ಲೆಫ್ಟ್ ಸೈಡ್ ಗೆ ನೋಡ್ಕೊಂಡು ಹೋಗಿ. 614 ಇರುವಂತಹದ್ದು 28 ಆಗಿದೆ. 614 ಎಲ್ಲಿದೆ ಅಂತ ನೋಡಿ. 6 ಅನ್ನುವಂತಹದ್ದು ಇಲ್ಲಿದೆ, 6 ಅನ್ನುವಂತಹದ್ದು ಇಲ್ಲಿದೆ. 6 ಇರುವಂತಹದ್ದು ಎಷ್ಟಾಗಿದೆ? 6 ಇರುವಂತಹದ್ದು 2 ಆಗಿದೆ. 2 ಆಗಿದೆ ಅಂದ್ರೆ ಇಲ್ಲಿ ಕೊನೆಯಿಂದ ಮೊದಲನೇ ಅಕ್ಷರ, ಇಲ್ಲೂ ಕೊನೆಯಿಂದ ಮೊದಲನೇ ಅಕ್ಷರ, ಇಲ್ಲಿ ಬಲಗಡೆಯಿಂದ ಮೊದಲನೇ ಅಕ್ಷರ, ಇಲ್ಲಿ ಎಡಗಡೆಯಿಂದ ಮೊದಲನೇ ಅಕ್ಷರ. ಇಲ್ಲಿ ಅಕ್ಷರಗಳ ಬದಲಿಗೆ ಸಂಖ್ಯೆ ಇದೆ. ನೀವು ಅದೇ ತರ ನೋಡಿ, 5 ಅನ್ನುವಂಥದ್ದು ಎಲ್ಲಿದೆ ಅಂತ ಹೇಳಿ, 5 ಅನ್ನುವಂಥದ್ದು ಇಲ್ಲಿ ಬಲಗಡೆಯಿಂದ ಎರಡನೇ ಅಕ್ಷರ, ಎರಡನೇ ಸಂಖ್ಯೆ. ಇಲ್ಲಿ ಎಡಗಡೆಯಿಂದ ಎರಡನೇ ಸಂಖ್ಯೆ ನೋಡಿದ್ರೆ, ಇಲ್ಲಿ ಎರಡನೇದು ನೋಡಿದ್ರೆ ಈ ಕಡೆಯಿಂದನೂ ಎರಡನೇದೇ ನೋಡ್ಬೇಕು, ಈ ಕಡೆಯಿಂದ ಮೂರನೇ ನೋಡಿದ್ರೆ ಈ ಕಡೆಯಿಂದನೂ ಮೂರನೇದೇ ನೋಡ್ಬೇಕು. ಇಲ್ಲಿ ಎರಡನೇದು 5, ಇಲ್ಲಿ ಎರಡನೇದು ನೋಡಿದಾಗ 3 ಅನ್ನುವಂತ ಉತ್ತರ ಸಿಗುತ್ತೆ. ಅಲ್ಲಿಗೆ ಫಸ್ಟಿಗೆ 3 ಬರುತ್ತೆ. ನೋಡಿ, ಎಲ್ಲದರಲ್ಲೂ 3 ಕೊಟ್ಬಿಟ್ಟಿದ್ದಾರೆ, ನಮ್ಗೆ ಒಂದ್ ಅಕ್ಷರದಲ್ಲಿ ಗೊತ್ತಾಗ್ಲಿಲ್ಲ. ಈಗ ನೆಕ್ಸ್ಟ್ ಚೆಕ್ ಮಾಡೋಣ. 14 ಇರುವಂತಹದ್ದು 8 ಆಗಿದೆ. 14 ಇರೋದು 8 ಆಗಿದೆ. 14 ಅಂದ್ರೆ ಎರಡನೇ ಸಂಖ್ಯೆ, ಈ ಕಡೆಯಿಂದ ಎರಡನೇ ಸಂಖ್ಯೆ, ಈ ಕಡೆಯಿಂದ ಎರಡನೇ ಸಂಖ್ಯೆ 8, ಈ ಕಡೆಯಿಂದ ಎರಡನೇ ಸಂಖ್ಯೆ, ಈ ಕಡೆಯಿಂದ ಎರಡನೇ ಸಂಖ್ಯೆಯನ್ನ ತೆಗೆದುಕೊಂಡಿದ್ದಾರೆ. ನಾವು ಇಲ್ಲೂ ಕೂಡ ಅದೇ ರೀತಿ ಚೆಕ್ ಮಾಡೋಣ. 13 ಅಂತಿದೆ. 13 ಅನ್ನುವಂಥದ್ದು ಈ ಕಡೆಯಿಂದ ಮೂರನೇ ಸಂಖ್ಯೆ, ಈ ಕಡೆಯಿಂದ ಮೂರನೇ ಸಂಖ್ಯೆ ನೋಡಿ, ಈ ಕಡೆಯಿಂದ ಮೂರನೇ ಸಂಖ್ಯೆ ನೋಡಿದಾಗ 9 ಬರ್ತಾ ಇದೆ. ಅಲ್ಲಿಗೆ ನೆಕ್ಸ್ಟ್ 9 ಬರಬೇಕು, 3 ಆದ್ಮೇಲೆ 9 ಬರಬೇಕು. ನೋಡಿ, 3 ಆದ್ಮೇಲೆ 9 ಸಿಕ್ಬಿಡ್ತು, ಇನ್ಯಾವುದು ಅಂತಹ ಉತ್ತರ ಇಲ್ಲ. ಆದ್ರಿಂದ ಇದು ಸರಿಯಾದಂತಹ ಉತ್ತರ ಆಗತ್ತೆ. 2 ಅನ್ನುವಂತಹದ್ದು ಸರಿಯಾದಂತಹ ಉತ್ತರ ಆಗಿದೆ. ಈಗ ನಿಮ್ಗೆ ಅರ್ಥ ಮಾಡಿಸೋ ಸಲುವಾಗಿ ಮುಂದಿನ ಅಕ್ಷರವನ್ನು ಚೆಕ್ ಮಾಡ್ತೀನಿ. ಪರೀಕ್ಷೆಯಲ್ಲಿ ಉತ್ತರ ಗುರುತು ಹಾಕಿ ಆದ್ಮೇಲೆ ನೆಕ್ಸ್ಟ್ ಚೆಕ್ ಮಾಡೋ ಅವಶ್ಯಕತೆ ಇಲ್ಲ. ಎಲ್ಲಿರುವಂತಹದ್ದು ಡಿ ಆಗಿದೆ. ಎಲ್ಲಿ ಎಲ್ಲಿದೆ ಅಂತ ನೋಡಿ, ಎಲ್ಲನ್ನ ಎಚ್ಚರಿಕೆಯಿಂದ ನೋಡಿ. ಎಲ್ ಅನ್ನುವಂತಹದ್ದು ಕೊನೆಯ ಸಾಲಿನಲ್ಲಿ ನಾಲ್ಕನೇ ಅಕ್ಷರ, ಬಲಗಡೆಯಿಂದ ನಾಲ್ಕನೇ ಅಕ್ಷರ, ಈ ಕಡೆಯಿಂದನೂ ನಾಲ್ಕನೇ ಅಕ್ಷರನೇ ನೋಡ್ಬೇಕು, ಡಿ. ನೋಡಿ, ಎಲ್ಲಿಗೆ ಡಿ ಕರೆಕ್ಟ್ ಆಗ್ತಾ ಇದೆ. ಹಾಗಾದ್ರೆ ಕೆ ನೋಡಿ, ಕೆ ಅನ್ನುವಂತಹದ್ದು ಇಲ್ಲಿಂದ 1 2 3 4 ಐದನೇ ಅಕ್ಷರ, ಇಲ್ಲಿಂದನೂ ಐದನೇ ಅಕ್ಷರನೇ ನೋಡ್ಬೇಕು. ಐದನೇ ಅಕ್ಷರ ಇ ಆಗುತ್ತೆ. ಆದ್ರಿಂದ ಕೆ ಬದಲಿಗೆ ಇ ಬರುತ್ತೆ. ಇ ಬರುತ್ತೆ ಅಂದಾಗ ನಾವೀಗಾಗಲೇ ಬರ್ಕೊಂಡಿರೋದು ಸರಿ ಇದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡಿ, ಪ್ರಶ್ನೆಯನ್ನು ಬರೆದಿದ್ದೀನಿ, ಉತ್ತರನೂ ಬರೆದಿದ್ದೀನಿ. ನೀವೇ ಯಾಕೆ ಅಂತ ಯೋಚನೆ ಮಾಡ್ಬೇಕು. ಯೋಚಿಸ್ತಾ ಇದ್ದೀರಾ ಹೇಗಿರ್ಬೋದು ಅಂತ ಹೇಳಿ. ನಾನು ಉತ್ತರ ಗುರುತು ಹಾಕಿದ್ದೀನಿ ಅಂತ ನೀವು ಉತ್ತರ ಗುರುತು ಹಾಕೋದಲ್ಲ, ಯಾಕೆ ಅಂತ ಯೋಚನೆ ಮಾಡ್ಬೇಕು. ನಿಧಾನಕ್ಕೆ ನೋಡಿ, ಟಿ ಇರೋದು ಬಿ ಆಗಿದೆ. ಟಿ ಎಲ್ಲಿದೆ ಅಂತ ನೋಡಿ, ಟಿ ಇಲ್ಲಿತ್ತು ಅಂದ್ರೆ 1 2 3 4 ಐದನೇ ಅಕ್ಷರ. ಈ ಕಡೆಯಿಂದ ಐದನೇ ಅಕ್ಷರ ನೋಡಿ, 1 2 3 4 5. ಈ ಕಡೆಯಿಂದನೂ ಐದನೇದು, ಈ ಕಡೆಯಿಂದನೂ ಐದನೇದು ತೆಗೆದುಕೊಂಡಿದ್ದಾರೆ. ಹಾಗಾದ್ರೆ ಇಲ್ಲೂ ನೋಡಿ ಅದೇ ತರ ಇ ಎಲ್ಲಿದೆ ಅಂತ ನೋಡಿ, ಇ ಅನ್ನುವಂಥದ್ದು ಇಲ್ಲಿದೆ. ಎಷ್ಟನೇ ಅಕ್ಷರ? 1 2 3 4 ಐದನೇ ಅಕ್ಷರವನ್ನು ತೆಗೆದುಕೊಂಡಿದ್ದಾರೆ. ಎಡಗಡೆಯಿಂದ ಐದನೇ ಅಕ್ಷರ, ನಿಮಗೆ ಬಲಗಡೆಯಿಂದ ಐದನೇ ಅಕ್ಷರ ನೋಡ್ಬೇಕು. 1 2 3 4 5. ಕೆ ಅನ್ನುವಂಥ ಅಕ್ಷರ ಬರ್ತಾ ಇದೆ. ಕೆ ಅನ್ನುವಂಥದ್ದು ಅಕ್ಷರ ಬಂದಿರುವಂತದ್ದು ಒಂದೇ ಒಂದು ಉತ್ತರ ಇದೆ. ಆದ್ರಿಂದ 3 ಅನ್ನುವಂತಹದ್ದು ಸರಿಯಾದಂತಹ ಉತ್ತರ ಆಗಿದೆ. ಒಂದೇ ಒಂದು ಅಕ್ಷರಕ್ಕೆ ನಮ್ಗೆ ಉತ್ತರ ಸಿಗ್ತಾ ಇದೆ. ಮೊದಲನೇ ಅಕ್ಷರಕ್ಕೆ ಎಲ್ಲಾದ್ರೂ ಇದ್ರಲ್ಲೂ ಕೆ ಇದ್ದು ಇದ್ರಲ್ಲೂ ಕೆ ಇದ್ರೆ, ಅಥವಾ ಯಾವ್ದಾದ್ರು ಎರಡು ಉತ್ತರಗಳಲ್ಲಿ ಕೆ ಅಂತ ಹೇಳಿ ಬಂದಿದ್ರೆ ನೀವು ಎರಡನೇ ಅಕ್ಷರವನ್ನು ಕೂಡ ಚೆಕ್ ಮಾಡ್ಬೇಕು. ಈಗ ಎರಡನೇ ಅಕ್ಷರ ಸುಮ್ಮನೆ ಚೆಕ್ ಮಾಡಿ ನೋಡೋಣ. ಸಿ ಇರೋದು ಇ ಆಗಿದೆ. ಸಣ್ಣ ಅಕ್ಷರ ಸಿ, ಸಣ್ಣ ಅಕ್ಷರ ಇ. ಸಿ ಎಲ್ಲಿದೆ ನೋಡಿ, ಈ ಸಾಲಿನಲ್ಲಿ ಮೂರನೇ ಅಕ್ಷರ, ಈ ಕಡೆಯಿಂದನೂ ಮೂರನೇ ಅಕ್ಷರ, ಎಡಗಡೆಯಿಂದ ಮೂರನೇ ಅಕ್ಷರ, ಇಲ್ಲಿ ಬಲಗಡೆಯಿಂದ ಮೂರನೇ ಅಕ್ಷರ ಆಗಿದೆ. ಹಾಗೆ ನೀವು ಆರ್ ಅನ್ನ ನೋಡಿ, ಆರ್ ಅಂತ ನೋಡಿದಾಗ ಆರ್ ಎಲ್ಲಿದೆ ನೋಡಿ ಎಚ್ಚರಿಕೆಯಿಂದ. ಆರ್ ಈ ಸಾಲಿನಲ್ಲಿ ಎಡಗಡೆಯಿಂದ ಮೂರನೇ ಅಕ್ಷರ, ಇಲ್ಲೂ ಕೂಡ ಬಲಗಡೆಯಿಂದ ನೀವು ಮೂರನೇ ಅಕ್ಷರನೇ ನೋಡಿದ್ರೆ ಎಕ್ಸ್ ಬರುತ್ತೆ. ನಾನೀಗ ಬರೆದು ತೋರಿಸಿದ್ದೀನಲ್ಲ, ಎಕ್ಸ್ ಸರಿ ಇದೆ. ಇಲ್ಲಿಗೆ ನಿಮ್ಗೆ ಸಂಖ್ಯೆಗಳ ಪಿರಮಿಡ್ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಕೆಲವು ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ, ಮನೆಯಲ್ಲಿ ಪ್ರಯತ್ನವನ್ನ ಪಡಿ. ಇದು ಕೋಡಿಂಗ್ ಅಂಡ್ ಡಿಕೋಡಿಂಗ್ ಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು. ಎಚ್ಚರಿಕೆಯಿಂದ ಗಮನಿಸಿದ್ರೆ ಈ ಪ್ರಶ್ನೆಗೆ ಉತ್ತರಿಸಬಹುದು ನೀವು. ಸಾಧ್ಯವಾಗದೇ ಇದ್ದಲ್ಲಿ ನಿಮ್ಮ ಶಾಲೆಯ ಶಿಕ್ಷಕರ ಸಹಾಯವನ್ನ ಪಡ್ಕೊಳ್ಳಿ. ಇದು ಪಿರಮಿಡ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.